ಸಿರಿಂಜ್ನ ಸಹಾಯದಿಂದ ನಿಮ್ಮ ಪ್ರೆಗ್ನೆನ್ಸಿ ಕನಸನ್ನು ನನಸು ಮಾಡ್ಕೊಳ್ಬಹುದು, ನೀವು ತಾಯಿ ಆಗ್ಬೋದು ಅಂದರೆ ನಂಬ್ತೀರಾ? ಖಂಡಿತ ನಿಜ. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ನಾನು ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ. IUI ಇದನ್ನು ಸಿರಿಂಜ್ ಮೂಲಕನೇ ಮಾಡೋದು, ಅಂದರೆ ಇಂಟ್ರಾ ಯುಟರೈನ್ ಇನ್ಸೆಮಿನೇಷನ್ ಅಂತ ಏನು ಹೇಳ್ತೀವಿ, ಸಿರಿಂಜ್ನ ಮೂಲಕ ನಿಮ್ಮ ಪಾರ್ಟ್ನರ್ನ ಅಂದರೆ ಹಸ್ಬೆಂಡ್ನ ವೀರ್ಯವನ್ನು ಮಹಿಳೆಯ ಗರ್ಭದ ಒಳಗಡೆ ಕಳಿಸುವಂಥ ಪ್ರಕ್ರಿಯೆ. ಸೊ ಇದರಲ್ಲಿ ಸಿರಿಂಜನ್ನು ಉಪಯೋಗಿಸ್ತೀವಿ ವೀರ್ಯವನ್ನು ಗರ್ಭಾಶಯದ ಒಳಗಡೆ ತನಕ ತಲುಪಿಸ್ಲಿಕ್ಕೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಮಧ್ಯದಲ್ಲಿ ಹಾಗೆ ಕೊನೆಯಲ್ಲಿ ಹೇಳಿರುವಂತಹ ಮಾಹಿತಿ ಅಂತೂ ನಿಮಗೆ ತುಂಬಾ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳ್ತಾ, ಇದರ ಬೆನಿಫಿಟ್ಸ್ನ ನೀವು ತಗೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮನೆಯಲ್ಲೇ IUI ಮಾಡ್ಕೊಳ್ಳೋದಕ್ಕೆ ನಿಮಗೆ ಮೊಟ್ಟ ಮೊದಲನಾಗಿ ಬೇಕಾಗಿರುವಂತಹ ಒಂದು ಕಿಟ್ ಅಂತ ಹೇಳಿದ್ರೆ ಹೋಮ್ IUI kit. ಇದು ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ಇದು ಆನ್ಲೈನಲ್ಲಿ ಈಸಿಲಿ ಅವೈಲೇಬಲ್ ಇರುತ್ತೆ. ಬೇಕಿದ್ದರೆ ನೀವು ಅಮೆಝಾನಲ್ಲೂ ಇದನ್ನು ತಗೋಬೋದು, ಬೈ ಮಾಡ್ಕೋಬೋದು. ಮಾತ್ರ ಈ ಪ್ರಾಡಕ್ಟ್ ರೀಚ್ ಆಯಿತು ಅಂದರೆ ಯಾವ ರೀತಿ ನೀವು ಈ ಪ್ರೊಸೀಜರ್ನ ಫಾಲೋ ಮಾಡ್ಕೋಬೋದು ಅಂತ ಅದರಲ್ಲೂ ಕೂಡ ರಿಟರ್ನ್ ಫಾರ್ಮಲ್ಲಿ ನಿಮಗೆ ಅಂದರೆ ಬರವಣಿಗೆಯಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ. ಸೊ that ನೀವು ಅದರ ಒಂದು ಲಾಭವನ್ನು ಕೂಡ ಪಡಿಬೋದು. ಸೊ ಇವಾಗ IUI intrauterine insemination ಅದು ಮನೆಯಲ್ಲೇ ನೀವು ಮಾಡ್ಕೊಳ್ತಿದ್ದೀರಾ ಅಂದರೆ ಮುಖ್ಯವಾಗಿ ನಿಮಗೆ ಯಾವ ಸಮಸ್ಯೆ ಇದ್ದರೆ ನೀವು ಈ ಒಂದು ಇಂಟ್ರಾಯುಟರೈನ್ ಇನ್ಸೆಮಿನೇಷನ್ ಈ ಒಂದು ಪ್ರೊಸೀಜರ್ನ IUI ಅನ್ನ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಬಹುದು ಅನ್ನೋದನ್ನು ನೀವು ಫಸ್ಟ್ ಆಗಿ ತಿಳ್ಕೊಳ್ಬೇಕು. ಸೊ ಮೊದಲನೇದಾಗಿ ಕೆಲವೊಬ್ಬ ಕಪಲ್ಸಲ್ಲಿ ಅವರ ಹಸ್ಬೆಂಡ್ ಅಂದರೆ ಮೇಲ್ ಪಾರ್ಟ್ನರಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳಿದ್ರೆ ಶಿಶ್ನಕ್ಕೆ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗದೇನೆ ಅವರಿಗೆ ನಿಮಿರುವಿಕೆಯ ಸಮಸ್ಯೆ ಇರುತ್ತೆ. ಸೊ ನಿಮಿರುವಿಕೆಯ ಸಮಸ್ಯೆ ಇದ್ದಾಗ ಕಪಲ್ಸು ದಾಂಪತ್ಯ ಇಡಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಅಂಥವರು ಈ IUIನ ಮನೆಯಲ್ಲೇ ಮಾಡ್ಕೋಬಹುದು. ಕೆಲವೊಬ್ಬ ಕಪಲ್ಸಲ್ಲಿ ಮೇಲ್ ಪಾರ್ಟ್ನರಲ್ಲಿ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಸಮಸ್ಯೆನ ಫೇಸ್ ಮಾಡ್ತಾ ಇರ್ತಾರೆ. ಸೊ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಅಂತ ಅಂದರೆ ಏನು ಅಂತ ಹೇಳಿದ್ರೆ ದಾಂಪತ್ಯ ಇಡೋಕ್ಕೂ ಮುಂಚೆನೇ ಪುರುಷರಲ್ಲಿ ಸ್ಖಲನ ಆಗುತ್ತೆ. ಸೊ ದಾಂಪತ್ಯಕ್ಕೂ ಮುಂಚೆ ಸ್ಖಲನ ಆಗೋದ್ರಿಂದ ಮಹಿಳೆಯರಲ್ಲಿ ಸ್ಪರ್ಮ್ಸ್ನ ಅವೈಲಬಿಲಿಟಿ ಇರೋದಿಲ್ಲ. ಸೊ ಮಹಿಳೆಯರಲ್ಲಿ ಸ್ಪರ್ಮ್ಸ್ ಅವೈಲೇಬಲ್ ಇರಲ್ಲ, ವೀರ್ಯಾಣು ಅವೈಲೇಬಲ್ ಇರಲ್ಲ ಅಂದರೆ ಅವರು ಪ್ರೆಗ್ನೆಂಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅಂಥವ್ರು ಕೂಡ ಈ ಒಂದು IUIನ ಮನೆಯಲ್ಲೇ ಮಾಡ್ಕೋಬಹುದು. ಇದಾಯ್ತು ಎರಡು ಪುರುಷರಲ್ಲಿ ಬರುವಂತಹ ಸಮಸ್ಯೆ. ಇವಾಗ ಮಹಿಳೆಯರಲ್ಲಿ ನೋಡೋದಾದ್ರೆ ಕೆಲವೊಬ್ಬ ಮಹಿಳೆಯರಿಗೆ ದಾಂಪತ್ಯ ಇಡೋದ್ರಿಂದ ಅವರ ಪ್ರೈವೇಟ್ ಏರಿಯಾದಲ್ಲಿ ಪೇಯ್ನ್ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದರ ಒಂದು ಕಾರಣ ಅಂತ ಹೇಳಿದ್ರೆ ವೆಜಿನಿಸ್ಮಸ್ ಅಂತ ಅನ್ನುವಂತಹ ಒಂದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಈ ಒಂದು ಪ್ರಾಬ್ಲಮ್ ಇದ್ದವರಿಗೆ ಮಹಿಳೆಯರಲ್ಲಿ ವೆಜೈನಾ ಫುಲ್ ಟೈಟ್ ಆಗಿ ಇರೋದ್ರಿಂದ ಅವರಲ್ಲಿ ಅವರ ಹಸ್ಬೆಂಡ್ ಡೀಪ್ ಪೆನಿಟ್ರೇಷನ್ ಮಾಡುವಾಗ ತುಂಬಾನೇ ಪೇಯ್ನ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಕ್ಲೈಂಟ್ಸ್ಗಳು ಕೂಡ ನಮಗೆ ತುಂಬಾ ಬಾರಿ ಹೇಳಿದ್ದಾರೆ ಈ ಸಮಸ್ಯೆಯನ್ನ ಅವರು ಕೂಡ ಫೇಸ್ ಮಾಡ್ತಾ ಇರ್ತಾರೆ. ಸೊ ಅಂಥವರು ಕೂಡ ಈ ಒಂದು IUI ಪ್ರೊಸೀಜರ್ನ ಮನೆಯಲ್ಲಿ ಟ್ರೈ ಮಾಡ್ಬೋದು. ಈ IUI ಕಿಟ್ಟಲ್ಲಿ ಒಂದು ಸ್ಟೆರಿಲೈಸ್ ಕಂಟೈನರ್ ಸಿಗುತ್ತೆ. ಈ ಕಂಟೈನರಲ್ಲಿ ಮೇಲ್ ಪಾರ್ಟ್ನರ್ ಅಂದರೆ ಹಸ್ಬೆಂಡ್ನ ಸೀಮನ್ ಅಂತ ಹೇಳಿದ್ರೆ ವೀರ್ಯವನ್ನು ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ವೀರ್ಯವನ್ನು ಕಲೆಕ್ಟ್ ಮಾಡುವಾಗ ಕೆಲವಷ್ಟು ನೀವು ಮುನ್ನೆಚ್ಚರಿಕೆನ ವಹಿಸಬೇಕಾಗತ್ತೆ. ಮೇಲ್ ಪಾರ್ಟ್ನರ್ ಅಂದರೆ ಹಸ್ಬೆಂಡು ಸ್ಖಲನ ಮಾಡುವಾಗ ಯಾವುದೇ ರೀತಿಯ ಲ್ಯೂಬ್ರಿಕೇಷನನ್ನು ಯೂಸ್ ಮಾಡ್ಕೊಳ್ಬಾರ್ದು. ಯಾಕಂದರೆ ಸಹಜವಾಗಿ ಲ್ಯೂಬ್ರಿಕೇಷನ್ಸ್ಗಳು ಸ್ಪರ್ಮ್ ಫ್ರೆಂಡ್ಲಿ ಆಗಿರೋದಿಲ್ಲ. ಹಾಗೆಯೇ ಕಾಂಡೋಮ್ ಕೂಡ ಯೂಸ್ ಮಾಡ್ಕೊಳ್ಬಾರ್ದು. ಹಾಗೆಯೇ ಮೇಯ್ನಾಗಿ ದಂಪತಿಗಳು ದಾಂಪತ್ಯನ ಅಟ್ಲೀಸ್ಟ್ ಮಿನಿಮಮ್ 3 ಡೇಸಿಂದ 6 ಡೇಸ್ ತನಕ ಅವಾಯ್ಡ್ ಮಾಡಿರಬೇಕು. ಈ ಒಂದು ಪಾಯಿಂಟ್ಸ್ಗಳನ್ನು ಫಾಲೋ ಮಾಡ್ತಾ ವೀರ್ಯವನ್ನು ಈ ಒಂದು ಸ್ಟೆರಿಲೈಸ್ ಕಂಟೈನರಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೋದು. ಈ ಪಾಯಿಂಟ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಆದಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಮನನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಬೋದು. ಸ್ಪರ್ಮ್ಸ್ಗಳನ್ನು ಅಂದರೆ ವೀರ್ಯವನ್ನು ಹಾಕಿದ ಮೇಲೆ ತಕ್ಷಣವೇ ಕ್ಯಾಪನ್ನು ಮುಚ್ಚಬೇಕಾಗತ್ತೆ. ಸೊ ಅದಾದ ನಂತರ ಇದನ್ನು ರೂಮ್ ಟೆಂಪ್ರೇಚರಲ್ಲಿ ಇಡಬೇಕು. ಸೊ ತುಂಬಾ ಕೋಲ್ಡ್ ಎನ್ವೈರ್ನಮೆಂಟ್ ಕೂಡ ಇರಬಾರ್ದು, I mean AC ಎಲ್ಲ ಆನ್ ಆಗಿರಬಾರ್ದು. ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಇದನ್ನು ಹೊರಗಡೆನೆ ನೀವು ಇಡಬೇಕು ಅರ್ಧ ಗಂಟೆ. ಸೊ ಅರ್ಧ ಗಂಟೆ ಆದ ನಂತರ ಕ್ಯಾಥೆಟರ್ನ ಸಿರಿಂಜಲ್ಲಿ ಕನೆಕ್ಟ್ ಮಾಡಿ ಸಿರಿಂಜ್ನ ಸಹಾಯದಿಂದ ವೀರ್ಯವನ್ನು ತಗೊಳ್ಬೋದು. ಸಿರಿಂಜ್ನ ಒಳಗಡೆ 2 ml ಆದರೂ ಇರಬೇಕು. ಸೊ ಅದಾದ ನಂತರ ಕಂಫರ್ಟಬಲ್ ಪೊಸಿಷನಲ್ಲಿ ನೀವು ಮಲಗಿ, ಸೊ ಈ ಕ್ಯಾಥೆಟರ್ ಸಹಾಯದಿಂದ ಸಿರಿಂಜ್ನ ಸಹಾಯದಿಂದ ಒಂದು ವೀರ್ಯವನ್ನು ನಿಮ್ಮ ಗರ್ಭಾಶಯದ ತನಕ ತಲುಪಿಸ್ಬೋದು. ಈ ಪ್ರೊಸೀಜರ್ನ ಮಾಡುವಾಗ ಮಹಿಳೆಯರು ಕಂಫರ್ಟೇಬಲ್ ಇಲ್ಲ ಅಂತ ಹೇಳಿದ್ರೆ ಅವರ ಪಾರ್ಟ್ನರ್ನ ಹೆಲ್ಪ್ ಕೂಡ ತಗೊಳ್ಬೋದು. ಇದನ್ನು ಯಾವ ಸಮಯದಲ್ಲಿ ನೀವು ಯೂಸ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮಹಿಳೆಯರಿಗೆ ಓವ್ಯುಲೇಷನ್ ಡೇಸಲ್ಲಿ ಈ IUI ಕಿಟ್ಟನ್ನು ಮನೆಯಲ್ಲಿ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಓವ್ಯುಲೇಷನ್ ಡೇಸ್ ಅಂತ ಹೇಳಿದ್ರೆ ಮಹಿಳೆಯರ ಅಂಡಾಶಯದಿಂದ ಒಂದು ಒಳ್ಳೆ ಹೆಲ್ದಿ ಎಗ್ ರಿಲೀಸ್ ಆಗುವಂಥ ದಿನಗಳು. ಅದು ಮಹಿಳೆಯರ ಪೀರಿಯಡ್ 28ರಿಂದ 30 ದಿನ ಇದೆ ಅಂತ ಹೇಳಿದ್ರೆ ಸಹಜವಾಗಿ 13, 14, 15 ಈ ದಿನಗಳಲ್ಲಿ ಅವರಿಗೆ ಆಗುತ್ತೆ ಓವ್ಯುಲೇಷನ್. ಸೊ ಇನ್ನೂ ಪ್ರಾಪರ್ ಆಗಿ ನೀವು ಎಕ್ಸಾಕ್ಟ್ ಆಗಿ ನೋಡಬೇಕು ಅಂದರೆ ಓವ್ಯುಲೇಷನ್ನ ಡಿಟೆಕ್ಟ್ ಮಾಡುವಂತಹ ಕಿಟ್ಗಳು ಅವೈಲೇಬಲ್ ಇರುತ್ತೆ. ಸೊ ಅದನ್ನು ಕೂಡ ನೀವು ತರಿಸ್ಕೊಂಡು ಅದರ ಮೂಲಕ ನಿಮ್ಮ ಯೂರಿನ್ ಸ್ಯಾಂಪಲ್ನ ಅದರಲ್ಲಿ ಹಾಕಿ ನೀವು ತಿಳಿಬೋದು ಓವ್ಯುಲೇಷನ್ ನಿಮಗೆ ಆಗ್ತಿದೆಯಾ ಇಲ್ವಾ ಅಂತ. ಸೊ ಇಂಥ ಸಮಯದಲ್ಲಿ ಈ ದಿನಗಳಲ್ಲಿನೇ ನೀವು ಈ IUIನ ನೀವು ಮನೆಯಲ್ಲಿ ಟ್ರೈ ಮಾಡಬೇಕಾಗತ್ತೆ. ಹಾಗೆ ನೀವು ಇನ್ನೊಂದು ಟಿಪ್ಪನ್ನು ಕೂಡ ತಿಳಿದಿರಬೇಕು. ಈ IUIನ ನೀವು ಮನೆಯಲ್ಲೇ ಟ್ರೈ ಮಾಡ್ತಾ ಇದ್ರೂ ಮಹಿಳೆಯರಲ್ಲೂ ಸ್ಖಲನ ಆದರೆ ಸ್ಪರ್ಮ್ಸ್ನ ಗರ್ಭಾಶಯ ಹೀರಿಕೊಳ್ಳುವಂತಹ ಶಕ್ತಿ ಜಾಸ್ತಿ ಪಡೆಯುತ್ತೆ. ಸೊ ಹಾಗಾಗಿ ಯಾವಾಗ ಸ್ಪರ್ಮ್ಸ್ಗಳು ಗರ್ಭಾಶಯದ ಒಳಗಡೆ ಜಾಸ್ತಿ ಪ್ರವೇಶ ಆಗುತ್ತೋ ಅಷ್ಟೇ ಜಾಸ್ತಿ ಮಹಿಳೆ ಪ್ರೆಗ್ನೆಂಟ್ ಆಗುವಂತಹ ಸಂಭವ ಜಾಸ್ತಿ. ಸೊ ಈ ಪ್ರೊಸೀಜರ್ ಒನ್ಸ್ ಆಯಿತು ಅಂತ ಹೇಳಿದಾಗ ಮಹಿಳೆಯರು ಮಿನಿಮಮ್ 1ರಿಂದ 2 ಗಂಟೆ ಮಲಗಿರಬೇಕಾಗತ್ತೆ. ನೀವು ಲೆಗ್ ಅಪ್ the wall ಪೊಸಿಷನಲ್ಲೂ ಕೂಡ ಮಲ್ಕೋಬಹುದು. ನೋಡಿ, ತುಂಬ ವರ್ಷಗಳಿಂದ ಕಪಲ್ಸ್ ಬೇಬಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ನ್ಯಾಚುರಲ್ ಆಗಿ ಟ್ರೈ ಮಾಡ್ತಾ ಇರ್ತಾರೆ, ಅಥವಾ ಅವರಿಗೆ ನಾನು ಮೊದಲೇ ಹೇಳುವಂತಹ ಎರೆಕ್ಟೈಲ್ ಡಿಸ್ಫಂಕ್ಷನ್ನು, ಪ್ರೀಮಚೂರ್ ಇಜಾಕ್ಯುಲೇಷನ್ ಅಥವಾ ಮಹಿಳೆಯರಿಗೆ ದಾಂಪತ್ಯ ಇಟ್ಟರೆ ಪೇಯ್ನ್ ಆಗುವಂತಹ ಒಂದು ಸಿಚುವೇಶನ್ಸಲ್ಲಿ ಅವರಿಗೆ ದಾಂಪತ್ಯ ಇಡಲಿಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಡಾಕ್ಟರ್ ಸಾಮಾನ್ಯವಾಗಿ IUIನ ಹೇಳ್ತಾರೆ. ಸೊ ಯಾವಾಗಲೂ ಮಂತ್ಲಿ ಮಂತ್ಲಿ IUI ಹಾಸ್ಪಿಟಲ್ಸಲ್ಲಿ ಹೋಗಿ ಮಾಡಿಸ್ಕೊಳ್ಳೋಕ್ಕೆ ಮನೆ ಕಷ್ಟ ಅಂಥವರಿಗೆ ಈ ಒಂದು IUI ಮನೆಯಲ್ಲೇ ಮಾಡ್ಕೊಳ್ಳೋದು ತುಂಬಾ ಈಸಿ ಒಂದು ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಬಟ್ ಅದಕ್ಕಿಂತ ಮುಂಚೆ ಒಂದು ಮಾತನ್ನು ನೀವು ತಿಳಿದಿರಬೇಕು. ಇದನ್ನು ನೀವು ಮನೇಲೇ ಟ್ರೈ ಮಾಡೋದಕ್ಕಿಂತ ಮುಂಚೆ ಫಸ್ಟು ನೀವು ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡಬೇಕು, ಭೇಟಿ ಆಗಬೇಕು. ಸೊ ಅವ್ರ ಹತ್ರ ಒಂದು ಡೆಮೋವನ್ನು ಕೂಡ ನೀವು ತೊಗೊಳ್ಬೋದು, ಯಾವ ರೀತಿ ಈ ಒಂದು ಪ್ರೊಸೀಜರ್ನ ನೀವು ಮನೇಲೇ ಮಾಡ್ಕೋಬೋದು ಅಂತ. ಸೊ that ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅವರ ಗೈಡೆನ್ಸಿಂದ ನೀವು ಇದನ್ನು ಡೆಮೋ ತಗೊಂಡು ನೀವು ಮಾಡ್ಕೊಳ್ತಿದ್ದೀರಾ ಮನೇಲಿ ಅಂದರೆ ಇನ್ಫೆಕ್ಷನಿಗೆ ಒಳಗಾಗುವಂತಹ ಸಂಭವ ಕೂಡ ತುಂಬಾ ಕಡಿಮೆ ಇರುತ್ತೆ. ಸೊ ಈ ರೀತಿ IUIನ ನೀವು ಮನೇಲೇ ಮಾಡಿಕೊಂಡು ಗರ್ಭಿಣಿ ಆದ್ರೂ ಇದು ಕೂಡ ನಿಮಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ರೀತಿನೇ ಇರುತ್ತೆ. ನಾನು ಹೇಳುವಂತಹ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಸ್ಗಳನ್ನು ವಾಚ್ ಮಾಡಿ, ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಹತ್ರ ನಮ್ಮ ಸಲಹೆ ಬೇಕು, ನಮ್ಮ ಮನೆಮದ್ದು ಬೇಕು ಬೇಗ ಗರ್ಭಿಣಿ ಆಗೋಕ್ಕೆ ಅಂತ ಇದ್ದೀರಾ, ಅವರು ಇಲ್ಲಿ ಕೊಟ್ಟಿರುವಂತಹ ನಂಬರಿಗೆ ನೀವು ಕಾಲ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ನಮ್ಮ ಹತ್ರನೇ ನಿಮ್ಮ ಒಂದು ಏನು ಪ್ರಾಬ್ಲಮ್ ಇದೆ ಅದನ್ನು ಹೇಳ್ತಾ ಅದಕ್ಕೆ ತಕ್ಕಂತೆ ನೀವು ಮನೆಮದ್ದು ಟಿಪ್ಸ್ಗಳನ್ನು ಫಾಲೋ ಮಾಡ್ಕೋಬೋದು ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ.